ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ವ್ಯಾಪ್ತಿಯಲ್ಲಿ ನೋಂದಾಯಿತ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜೂನ್ ಒಂದರಂದು ರಾಜ್ಯದ ಪುರುಷ ಪ್ರಯಾಣಿಕರಿಗೂ ಶಕ್ತಿ ಯೋಜನೆಯ ಉಚಿತ ಟಿಕೆಟ್ ವಿತರಿಸುವುದರ ಮೂಲಕ ಗಾಂಧಿಗಿರಿ ಹೆಸರಿನಲ್ಲಿ ಅಹಿಂಸಾತ್ಮಕ ಹೋರಾಟ ನಡೆಸಲಾಗುವುದು ಎಂದು ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ಯುನೈಟೆಡ್ ಎಂಪ್ಲಾಯೀಸ್ ಯೂನಿಯನ್ ರಾಜ್ಯಾಧ್ಯಕ್ಷರಾದ ಕೆಆರ್ ವಿಜಯಕುಮಾರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾವು ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ವ್ಯಾಪ್ತಿಯಲ್ಲಿ ನೋಂದಾಯಿತ ಕಾರ್ಮಿಕರ ಸಂಘವಾಗಿದ್ದು ಸಕ್ರಿಯವಾಗಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಜಾರಿಯಾಗಬೇಕಿದ್ದ ವೇತನ ಪರಿಷ್ಕರಣೆ, ಹಿಂಬಾಕಿ ಪಾವತಿ, ಕಾರ್ಮಿಕ ಸಂಘಟನೆಗಳ ಮಾನ್ಯತೆಗಾಗಿ ಅಭಿಪ್ರಾಯ ಮತ ಸಂಗ್ರಹಣೆ, ಮುಷ್ಕರದ ಸಂದರ್ಭದಲ್ಲಿ ಶಿಕ್ಷೆಗೆ ಒಳಗಾದವರಿಗೆ ಸೂಕ್ತ ಪರಿಹಾರ ಸೇರಿದಂತೆ ಹಲವು ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿಗಳು ತಮ್ಮ ನೇತೃತ್ವದಲ್ಲಿ ಅವರ ಗೃಹ ಕಚೇರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹದಿನೈದರಂದು ಸುದೀರ್ಘ ಮಾತುಕತೆ ನಡೆಸಿ ನಂತರ ಕೆಲವೇ ದಿನಗಳಲ್ಲಿ ತೀರ್ಮಾನ ಪ್ರಕಟಿಸುವುದಾಗಿ ಹೇಳಿದ್ರು. ಅದಾಗಿ ತಿಂಗಳೇ ಕಳೆದರೂ ಸಹ ಅವರು ಸಮಸ್ಯೆಗಳು ಪರಿಹರಿಸುವ ಯತ್ನ ಮಾಡದೇ ಇರುವುದರಿಂದ ಜೂನ್ ಒಂದರಂದು ರಾಜ್ಯದ ಎಲ್ಲ ಪುರುಷ ಪ್ರಯಾಣಿಕರಿಗೂ ಶಕ್ತಿ ಯೋಜನೆಯ ಉಚಿತ ಟಿಕೆಟ್ ವಿತರಿಸುವುದರ ಮೂಲಕ ಗಾಂಧಿಗಿರಿ ಹೆಸರಿನಲ್ಲಿ ಅಹಿಂಸಾತ್ಮಕ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಈ ಪರಸ್ಪರ ತಿಕ್ಕಾಟದಲ್ಲಿ ಕಾಲಯಾಪನೆ ಮಾಡೋದು ಬೇಡ, ಸರ್ಕಾರವೇ ಯಾವುದಾದ್ರೂ ಒಂದು ನಿರ್ಧಾರವನ್ನು ಪ್ರಕಟಿಸಿ ನಾವು ಎಲ್ಲ ಸಂಘಗಳು ನಾವು ಸೇರಿ ಅದಕ್ಕೆ ನಾವು ಆಕ್ಷೇಪಣೆ ಮಾಡೋದಿಲ್ಲ, ಒಪ್ಪಿಗೆ ಕೊಡ್ತೇವೆ ಅನ್ನೋ ರೀತಿಯ ಮಾತುಗಳನ್ನು ನಾವು ಮುಖ್ಯಮಂತ್ರಿಗಳ ಮುಂದೆ ಹೇಳಿದ್ವು. ಅವರು ಆಗ ಫೈನಲ್ಲಾಗಿ ಹೇಳಿದ್ದೇನು ಅಂದರೆ, ಕೆಲವೇ ದಿವಸಗಳಲ್ಲಿ ನಾನು ಈ ಎಲ್ಲ ಒಂದು ಹೈಯರ್ ಅಥಾರಿಟೀಸ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿ ಒಂದು ತೀರ್ಮಾನ ಪ್ರಕಟಿಸ್ತೀವಿ ಅಂತ ಹೇಳಿದರು. ಏಪ್ರಿಲ್ ಹದಿನೈದು ಆ ಮೀಟಿಂಗ್ ಆಗಿದ್ದು, ಮೇ ಹದಿನೈದು ಆಯಿತು. ಮೇ ಇಪ್ಪತ್ತೆರಡನೇ ತಾರೀಕುವರೆಗೂ ಕಾಯ್ದು ನಾವು ಬೆಂಗಳೂರಿನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಘೋಷಣೆ ಮಾಡಿದ್ವಿ. ಆ ಘೋಷಣೆ ಪ್ರಕಾರ ಮೂವತ್ತೊಂದು ಐದು ಇಪ್ಪತ್ತೈದರ ಒಳಗಾಗಿ ಸರ್ಕಾರ ಯಾವುದಾದ್ರೂ ಒಂದು ತೀರ್ಮಾನ ತಗೊಂಡು ಈ ಒಂದು ಜಂಜಾಟಕ್ಕೆ ಅಂತ್ಯ ಹೇಳಬೇಕು. ಹಾಗೆ ಹೇಳದೆ ಹೋದರೆ ಒಂದನೇ ತಾರೀಕು ಜೂನ್ ಅವತ್ತು ನಾವು ಎಲ್ಲ ಪುರುಷ ಪ್ರಯಾಣಿಕರಿಗೂ ಸಹ ಮಹಿಳೆಯರಿಗೆ ಕೊಡಬಹುದಾದಂಥ ಉಚಿತ ಟಿಕೆಟನ್ನು ಕೊಡುವ ಮೂಲಕ ಒಂದು ರೀತಿಯ ಗಾಂಧಿಗಿರಿ ಹೆಸರಿನಲ್ಲಿ ಅಸಹಕಾರ ಚಳವಳಿ ಅಥವಾ ಕಾನೂನು ಭಂಗ ಚಳವಳಿಯನ್ನು ನಾವು ಮಾಡ್ತೇವೆ ಅಂತೇಳಿ ಬೆಂಗಳೂರಿನಲ್ಲಿ ಕರೆ ಕೊಟ್ಟವು. ಅದೇ ರೀತಿ ಹುಬ್ಬಳ್ಳಿ, ಮೈಸೂರು, ಈಗ ಇವತ್ತು ಗುಲ್ಬರ್ಗ ಎಲ್ಲ ಕಡೆಯೂ ನಾವು ಈ ಒಂದು ವಿಚಾರವನ್ನು ರಿಪೀಟ್ ಮಾಡ್ಕೊಂಡು ಹೋಗ್ತಿದ್ದೇವೆ. ಮತ್ತು ನಮ್ಮ ನೌಕರರು ಈಗಾಗಲೇ ನಿನ್ನೆ ಹೌದು, ಇದು ಒಂದು ಅಸ ಅಹಿಂಸಾತ್ಮಕ ಚಳವಳಿ, ಈ ಚಳವಳಿಯಿಂದಾಗಿ ಮ್ಯಾನೇಜ್ಮೆಂಟು ನಮ್ಮ ಮೇಲೆ ಆ್ಯಕ್ಷನ್ ತೊಗೊಳಕ್ಕಾಗಲ್ಲ ಮತ್ತು ಜನರ ವಿಶ್ವಾಸ ಗಳಿಸ್ಬೋದು ಮತ್ತು ಮಾಧ್ಯಮ ಮಿತ್ರರು ಸಹ ಇದಕ್ಕೆ ಸಹಕಾರ ಕೊಡ್ತಾರೆ ಅನ್ನೋ ಒಂದು ಆ್ಯಂಗಲ್ನಲ್ಲಿ ಈಗಾಗಲೇ ನಿನ್ನೆ ಜೂನ್ ಒಂದನೇ ತಾರೀಕು ಪುರುಷ ಪ್ರಯಾಣಿಕರಿಗೂ ಮಹಿಳೆಯರಿಗೆ ಕೊಡಬಹುದಾದ ನಿಲ್ ಟಿಕೆಟ್ ಅಂದರೆ ಉಚಿತ ಟಿಕೆಟನ್ನು ಕೊಡೋದಕ್ಕೆ ತೀರ್ಮಾನ ನಾವು ಈಗಾಗಲೇ ಮಾಡಿದ್ದೇವೆ. ನಾನು ಮೂವತ್ತೊಂದನೇ ತಾರೀಕು ಸಂಜೆಯವರೆಗೂ ಅವಕಾಶ ಕೊಡ್ತೇನೆ. ಅಷ್ಟರೊಳಗಾಗಿ ಸರ್ಕಾರ, ಮುಖ್ಯಮಂತ್ರಿಗಳು ಒಂದು ತೀರ್ಮಾನ ತಗೊಂಡು ಪ್ರಕಟಿಸೋದಾದರೆ ನಾವು ಬೇಕಾಗಿದ್ದರೆ ಅದಕ್ಕೆ ಸಮಾಪ್ತ ಮಾಡ್ಬೋದು. ಅದರ್ವೈಸ್ ನಾವು ಯಾವುದೇ ಕಾರಣಕ್ಕೂ ಇಡೀ ರಾಜ್ಯದಲ್ಲಿ ಒಂದನೇ ತಾರೀಕು ನಮ್ಮ ಏನು ಅಸಹಕಾರ ಚಳವಳಿ ಇದೆ, ಗಾಂಧಿಗಿರಿ ಹೆಸರಿನ ಪುರುಷರಿಗೆ ಉಚಿತ ಟಿಕೆಟ್ ಕೊಡುವ ಒಂದು ಆಂದೋಲನ ಇದೆ, ಇದನ್ನು ಮುಂದುವರಿಸ್ತೇವೆ. ಮತ್ತು ಈ ಆಂದೋಲನ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ರಿಜಿಡ್ ಏನಾದರೂ ಆಗೋದಾದರೆ ಮುಂದುವರಿಸುವ ಸಾಧ್ಯತೆಯೂ ಇದೆ. ಈಗಾಗಲೇ ಎಲ್ಲ ಕಾರ್ಮಿಕ ಸಂಘಗಳು ಏನು ಎರಡು ಬಣಗಳಾಗಿ ಏನಿದೆ ಅವರೆಲ್ಲರಿಗೂ ನಾವು ಒಂದು ಪತ್ರದ ಮೂಲಕ ಮುಖೇನ ಈ ಒಂದು ಅಹಿಂಸಾತ್ಮಕ ಹೋರಾಟಕ್ಕೆ ಬೆಂಬಲ ಕೊಡಿ ಅಂತ ಕೇಳಿದ್ದೇವೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.